ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಸಿಡಿದೆದ್ದ ತಾಂಡವ್. ಹಾಗಿದ್ರೆ ತಾಂಡವ್ ಶ್ರೇಷ್ಠ ದೂರ ಆದ್ರ ಪೊಲೀಸ್ ಅವರ ಎಂಟ್ರಿ ಆಗ್ತದ್ಯಾ? ಏನಾಯ್ತು, ಏನ್ ಕತ್ತ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಶೌರ್ಯ ಸಹಾಯ ತಗೊಂಡು ಶೌರ್ಯ ಒಂದು ಫ್ರೆಂಡ್ ಕಂಪ್ನಿಯಲ್ಲಿ ತಾಂಡವ್ಗೆ ಕೆಲಸನ ಮಾತಾಡ್ತಾರೆ. ಫೈನಲಿ ತಾಂಡವ್ಗೆ ಕೆಲಸ ಕೊಡಿಸ್ತಾರೆ ಶೌರ್ಯ. ಈ ಒಂದು ವಿಷಯನ ತಾಂಡವ್ ಬಂದ್ಮೇಲೆ ಹೇಳ್ಬೇಕು ಅಂತ ಶ್ರೇಷ್ಠ ವೆಯ್ಟ್ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ತಾಂಡವ್ ಕೂಡ ಬರ್ತಾರೆ. ತಾಂಡವ್ ಕೂಡ ಒಂದು ಸರ್ಪ್ರೈಸ್ ಹೇಳಬೇಕು ಅಂತಿದ್ರೆ ಶ್ರೇಷ್ಠ ಕೂಡ ಸರ್ಪ್ರೈಸ್ ಅಂತ ಹೇಳಿ, ನಿಮಗೆ ಒಂದು ಒಳ್ಳೆ ಕಂಪ್ನಿಲಿ ಕೆಲಸ ಸಿಕ್ಕಿದೆ, ನೀನು ಎಕ್ಸ್ಪೆಕ್ಟ್ ಮಾಡು ಸ್ಯಾಲ್ರಿ ಜೊತೆಗೆ ಶೌರ್ಯ ಕಂ ಫ್ರೆಂಡ್ ಕಂಪ್ನಿಯಲ್ಲಿ ಅಂದಾಗ ಏನು ಅನ್ಕೊಂಡಿದ್ಯಾ? ನಾನು ಹೋಗಿದ್ದ ಪ್ರಾಜೆಕ್ಟ್ ಆಗೋದಿಲ್ಲ ಅಂತ ನೀನು ಈ ರೀತಿ ಎಲ್ಲ ಕೆಲಸ ಹೊಡ್ಕೊಂಡು ಕೂತಿದ್ಯಾ? ನನಗೆ ಗೊತ್ತು ನಿನಗೆ ನಂಬಿಕೆ ಇಲ್ಲ ಅಂತ, ಇನ್ನೊಬ್ರಿಗೆ ಹೇಗೆ ನಂಬಿಕೆ ಬರುತ್ತೆ ಅಂತ ಹೇಳ್ತಿದ್ರೆ, ಅದು ಆಗಲ್ಲ ತಾಂಡವ್, ಮನೇಲಿ ಒಪ್ಕೊಳ್ಳಿಲ್ಲ ಅಲ್ವಾ ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾಳೆ. ಅದೆಲ್ಲ ಬೇಕಾಗಿಲ್ಲ, ಅವ್ರಿಗೆ ಯೋಗ್ಯತೆ ಇರಲಿಲ್ಲ, ಬಟ್ ನನ್ನ ಒಂದು ಪ್ರಾಜೆಕ್ಟ್ ಓಕೆ ಆಗಿದೆ ಅಂತ ಹೇಳ್ತಾರೆ. ಇಲ್ಲಿ ಶ್ರೇಷ್ಠ ಮೇಲೆ ರೇಗಾಡ್ಬಿಡ್ತಾರೆ ತಾಂಡವ್. ಇದರಿಂದ ಶೌರ್ಯಗೆ ಕೋಪ ಬಂದು, ನಿಮ್ಮ ಒಳ್ಳೇದಕ್ಕೋಸ್ಕರ ಅಲ್ವಾ ಶ್ರೇಷ್ಠ ಮಾಡಿದ್ದು ಅಂದಾಗ ಕುತ್ತಿಗೆ ಪಟ್ಟಿ ಹಿಡಿದು ನೀನು ಯಾರನ್ನ ಮನೆಗೆ ಬರೋದಕ್ಕೆ, ಹೋಗ್ತಾ ಇರುವಂಥ ಮನೆಯಿಂದ ದಬ್ತಾರೆ. ಇಲ್ಲಿ ಶೌರ್ಯನ ಮೇಲೆ ಅಟ್ಯಾಕ್ ಮಾಡ್ತಾರೆ ತಾಂಡವ್. ನಂತರ ಶ್ರೇಷ್ಠಗೂ ಕೂಡ ವಾರ್ನ್ ಮಾಡ್ತಾರೆ, ಅವ್ನು ನಿನ್ನ ಜೊತೆ ಕ್ಲೋಸ್ ಆಗ್ತಿರೋದೇ ನಿನ್ನನ್ನು ಮತ್ತೆ ಬುಟ್ಟಿಗೆ ಬೀಳಿಸ್ಕೋಬೇಕು ಅನ್ನೋ ಅರ್ಥದಲ್ಲಿ ಮಾತನಾಡ್ಬಿಡ್ತಾರೆ. ಇದರಿಂದ ಶ್ರೇಷ್ಠ ಮನಸ್ಸಿಗೆ ಬೇಜಾರಾಗುತ್ತೆ. ಆ ಕಡೆ ಪೂಜಾ ಸುಂದ್ರಿ ಬಂದಿದ್ದೆ ಭಾಗ್ಯ ಹತ್ರ ಕೊಟ್ಟು ಬಂದ್ವಿ ಆ ಪಂಚಲೋಹಕ್ಕೆ ಅಂತ ಸುಳ್ಳು ಹೇಳ್ತಾರೆ. ಆ ಕಡೆ ಕನ್ನಿ ಕಿಶನ್ ಅಪ್ಪನ ಹತ್ರ ಮಾತಾಡಿ ಆ ಒಂದು ವಿಷಯನ ತಿಳಿಸೋ ಪ್ರಯತ್ನ ಮಾಡಿದ್ರೆ ಅಲ್ಲಿ ಅವರ ಅಪ್ಪ ಕೂಡ ಇದು ಆಗ್ಲಿ, ಅದ್ರಲ್ಲಿ ಏನಿದೆ, ಭಾಗ್ಯಕ್ಕೆ ತೊಂದರೆ ಆಗಲ್ಲ ಅಂತ ಹೇಳ್ಬಿಡ್ತಾರೆ. Because ಇಲ್ಲಿ ಮೀನಾಕ್ಷಿ ಅವರು ಕಾಮತ್ ಅವ್ರ ಹತ್ರ ಅಕ್ಕಿಯಲ್ಲಿ ಮಾಡ್ತಿರೋದು ತುಲಾಭಾರ ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಅವರ ಅಪ್ಪ ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ಬಟ್ ಇಲ್ಲಿ ಆದೇಶ್ವರ್ಗೆ ವಿಷಯ ಗೊತ್ತಿಲ್ಲ. ಈ ಮದುವೆ ನಿಲ್ಸೋಕೆ ಏನ್ ಮಾಡ್ಬೇಕು ಅದನ್ನೆಲ್ಲ ನಾವು ಮಾಡ್ತಿದೀವಿ ಅಂತ ಮೀನಾಕ್ಷಿ ಆದೇಶ್ವರ್ಗೆ ಹೇಳ್ತಾರೆ. ಜೊತೆಗೆ ಇಲ್ಲಿ ಕಿಶನ್ ಕೂಡ ಊಟಕ್ಕೆ ಬರ್ದೇ ಇದ್ದಾಗ ಅಣ್ಣ ಹೋಗಿ ಮಾತನಾಡ್ತಾರೆ. ನೋಡು, ನಿಂಗೆ ಈ ಮದುವೆ ವಿಷಯವಾಗಿ ಬೇಜಾರಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಾನು ಇದರಲ್ಲಿ ಸಪೋರ್ಟ್ ಮಾಡೋದಿಲ್ಲ, ಬೇರೆ ಎಲ್ಲ ವಿಷಯದಲ್ಲೂ ನನಗೆ ಸಪೋರ್ಟಿವ್ ಆಗಿರ್ತೀನಿ ಅಂತ ಆದೀಶ್ವರ್ ಹೇಳಿ ಹೋಗ್ತಾರೆ. ಇಲ್ಲಿ ಕಿಶನ್ ತನ್ನ ವೆಯ್ಟನ್ನು ಲೂಸ್ ಮಾಡ್ಕೋತಿದ್ದಾರೆ, ಲಾಸ್ ಮಾಡ್ಕೋತಿದ್ದಾರೆ. Because ತುಲಾಭಾರಕ್ಕೆ ಸ್ವಲ್ಪ ತೂಕ ಕಡಿಮೆ ಆದರೆ ಅವ್ರಿಗೆ ದುಡ್ಡು ಉಳಿಬೋ. ಹಾಗಿದ್ರೆ ಇಲ್ಲಿ ತುಲಾಭಾರಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಆಗಿದೆ. ಎಲ್ಲರೂ ದೇವಸ್ಥಾನಕ್ಕೆ ಬರ್ತದಾಗೆ ನಿಜವಾಗ್ಲೂ ಭಾಗ್ಯಗೆ ಅವಮಾನ ಆಗೋ ಚಾನ್ಸಸ್ ಇದೆ. ಯಾಕಂದ್ರೆ ಪೂಜಾ ಸುಂದ್ರಿ ಮಾಡಿರೋ ಎಡವಟ್ಟಿನಿಂದ ಇಲ್ಲಿ ಭಾಗ್ಯ ತಲೆ ತಗ್ಸೋ ಚಾನ್ಸಸ್ ಇದೆ. ಜೊತೆಗೆ ಅತ್ತ ಕಡೆ ತಾಂಡವ್ ಶೌರ್ಯ ಮೇಲೆ ಕೈ ಮಾಡಿರೋದ್ರಿಂದ ಶೌರ್ಯ ಏನಾದರೂ ಕಂಪ್ಲೇಂಟ್ ಕೊಟ್ರೆ ತಾಂಡವ್ ಕೂಡ ಅರೆಸ್ಟ್ ಆಗೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋ.